ಸ್ನೇಹಿತರೆ ನಮಸ್ಕಾರ. ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಗದ್ಯ ಪ್ರಕಾರಗಳು ಈಗಾಗಲೇ ಹಿಂದಿನ ಸಂಚಿಕೆಗಳಲ್ಲಿ ಸಣ್ಣ ಕಥೆಯ ಕುರಿತಾಗಿ ವಿವಿಧ ಕಾಲಘಟ್ಟದ ಪ್ರಮುಖ ಕಥೆಗಾರರು, ಅವರ ಕಥೆಗಳು, ಕಥಾ ಸಂಕಲನಗಳು ಇವುಗಳ ಕುರಿತಾಗಿ ಈ ಹಿಂದೆ ಚರ್ಚಿಸಿದ್ದೀವಿ. ಈ ದಿನ ಕನ್ನಡ ಕಾದಂಬರಿಗಳು ಇವುಗಳ ಬಗ್ಗೆ ನೋಡ್ತಾ ಹೋಗೋಣ. ಕಾದಂಬರಿ ಆಧುನಿಕ ಸಾಹಿತ್ಯದ ಜನಪ್ರಿಯವಾದಂಥ ಒಂದು ಗದ್ಯ ಪ್ರಕಾರ. ಕನ್ನಡದಲ್ಲಿ ಕಾದಂಬರಿ ಪ್ರಕಾರಕ್ಕೆ ಒಂದು ನೂರು ವರ್ಷಗಳಿಗೂ ಹೆಚ್ಚಿನಾದಂಥ ಒಂದು ಇತಿಹಾಸ ಇದೆ. ಕರತಲ ರಂಗಭೂಮಿ, ಆಧುನಿಕ ಗದ್ಯ ಮಹಾಕಾವ್ಯ ಅಂಥೇಳಿ ಕಾದಂಬರಿ ಹೆಸರಾಗಿದೆ. ಬಂಗಾಳಿ ಮತ್ತು ಮರಾಠಿ ಕಾದಂಬರಿಗಳ ಅನುವಾದದ ಮುಖಾಂತರ ಕನ್ನಡಕ್ಕೆ ಕಾದಂಬರಿ ಸಾಹಿತ್ಯ ಪ್ರವೇಶ ಪಡ್ಕೊಳ್ಳುತ್ತೆ. ಇಂಗ್ಲೀಷ್ನ ನಾವೆಲ್ ಎಂಬುದಕ್ಕೆ ಸಂವಾದಿಯಾಗಿ ನಾವು ಕಾದಂಬರಿ ಅನ್ನುವಂಥ ಪದವನ್ನು ಬಳಕೆ ಮಾಡ್ತಾ ಇದ್ದೀವಿ. ಕಾದಂಬರಿ ಪ್ರಕಾರದ ಸಾಹಿತ್ಯದ ಸ್ವರೂಪ, ಅದರ ವಿಸ್ತಾರ ಬಹು ದೊಡ್ಡದು. ಹಾಗಾಗಿ ಈ ಪ್ರಕಾರದ ಒಂದು ಸಮಗ್ರ ಓದು ಬಹಳ ಮುಖ್ಯ ಅನಿಸುತ್ತೆ. ಈ ಹಿಂದಿನ ದಶಕಗಳಲ್ಲಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೋಡ್ತಾ ಹೋದಾಗ ಅಲ್ಲಿ ನೇರವಾದಂಥ ಪ್ರಶ್ನೆ ಮತ್ತು ಆ ನಾಲ್ಕು ಆಯ್ಕೆಗಳಲ್ಲಿ ಮೂರು ತಪ್ಪಾಗಿದ್ದರೆ ಒಂದು ಸರಿ ಉತ್ತರ ಇರ್ತಾ ಇತ್ತು. ಅಲ್ಲಿ ವಿದ್ಯಾರ್ಥಿಗೆ ಅಥವಾ ಅಭ್ಯರ್ಥಿಗೆ ಆ ಉತ್ತರವನ್ನು ಗುರುತಿಸೋದಕ್ಕೆ ಬಹಳ ಸುಲಭವಾಗಿರ್ತಾ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದ ಹಾಗೆ, ಸ್ಪರ್ಧೆ ಜಾಸ್ತಿ ಆಗ್ತಾ ಇದ್ದ ಹಾಗೆ ಪರೀಕ್ಷೆಗಳನ್ನು ನಡೆಸುವಂಥ ಪರೀಕ್ಷಾ ಪ್ರಾಧಿಕಾರಿಗಳು ಪ್ರಶ್ನೆಯ ಗುಣಮಟ್ಟ ಮತ್ತು ಕಠಿಣತೆಯಲ್ಲಿ ಹೆಚ್ಚಿನ ಪ್ರಯೋಗಗಳನ್ನು, ಹೆಚ್ಚಿನ ಭಿನ್ನತೆಯನ್ನು ಮಾಡೋದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಹಾಗಾಗಿ ಓದೋದು ಒಂದು ಸಮಗ್ರ ಓದು ಆಗಬೇಕು. ಬರೀ ನಾವು ಕೃತಿಕಾರರನ್ನು ಅಥವಾ ಕಾದಂಬರಿಗಳನ್ನು, ಅದರ ರಚನೆಕಾರರನ್ನು ಮಾತ್ರ ನೆನಪಿಟ್ಕೊಂಡ್ರೆ ಪರೀಕ್ಷೆಗಳಲ್ಲಿ ನಾವು ವಿಫಲತೆಯನ್ನು ಕಾಣ್ತಾ ಹೋಗ್ತೀವಿ.
ಹಾಗಾಗಿ ನಾನು ಅದನ್ನು ಸಮಗ್ರ ಓದು ಒಂದು ಕಾದಂಬರಿ ಅಂತ ತೆಗೆದುಕೊಂಡ್ರೆ ಆ ಕಾದಂಬರಿ ರಚನೆಯಾದಂಥ ಕಾಲಘಟ್ಟ, ಆ ಕಾದಂಬರಿಯ ವಸ್ತು, ಸಾಹಿತ್ಯ ಚರಿತ್ರೆಯಲ್ಲಿ ಆ ಕಾದಂಬರಿ ಇರುವಂಥ ಪ್ರಾಮುಖ್ಯತೆ, ಅದರ ವಸ್ತು ವಿಷಯ, ಅಲ್ಲಿ ಬಹುಮುಖ್ಯವಾಗಿ ಚರ್ಚಿತವಾದಂಥ ಪಾತ್ರಗಳು, ಇವೆಲ್ಲವುಗಳನ್ನು ಕೂಡ ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳ ಪ್ರಶ್ನೆಗಳನ್ನು ನೋಡ್ತಾ ಹೋದಾಗ ನಮ್ಗೆ ಗೊತ್ತಾಗುತ್ತೆ. ಇದಲ್ಲದೇ ಒಂದು ಪ್ರಶ್ನೆಗೆ ನಾಲ್ಕು ನಾಲ್ಕು ಆಯ್ಕೆಗಳು, ಆ ನಾಲ್ಕು ಆಯ್ಕೆಗೆ ಸರಿಯಾದಂಥ ನಾಲ್ಕು ಉತ್ತರಗಳು, ಹೀಗೆ ಒಂದೊಂದು ಪ್ರಶ್ನೆಯಲ್ಲಿ ಆರರಿಂದ ಹದಿನಾರರಷ್ಟು ಪ್ರಶ್ನೆಗಳನ್ನು ರಚಿಸುವಂತಹ ಕಠಿಣವಾದಂಥ ರೀತಿಯ ಪ್ರಶ್ನೆ ಪತ್ರಿಕೆಯನ್ನು ಈ ಪರೀಕ್ಷಾ ಪ್ರಾಧಿಕಾರಗಳು ರಚನೆ ಮಾಡ್ತಾ ಇದ್ದಾವೆ. ಹಾಗಾಗಿ ಒಂದು ಸಮಗ್ರವಾದಂಥ ಸೂಕ್ಷ್ಮವಾದಂಥ ಓದು ಇಂದಿನ ಅಗತ್ಯವಾಗಿದೆ. ಅದನ್ನು ಗಮನದಲ್ಲಿಟ್ಕೊಳ್ತಾ ನಾವು ಕನ್ನಡದ ಕಾದಂಬರಿ ಪ್ರಕಾರಗಳ ಬಗ್ಗೆ ನೋಡ್ತಾ ಹೋಗೋಣ. ಇಂಗ್ಲಿಷ್ ಪ್ರಭಾವ ಬೀರುವ ಮೊದಲೇ ಕಾದಂಬರಿ ಸ್ವರೂಪದ ಮೂರು ಕೃತಿಗಳು ಕನ್ನಡದಲ್ಲಿ ರಚಿತ ಆಗಿದ್ದವು. ಅವುಗಳನ್ನು ಕಾದಂಬರಿ ಅಂತೇಳಿ ಗುರುತಿಸದೇ ಇದ್ದರೂ ಕೂಡ ಕಾದಂಬರಿಯ ಸ್ವರೂಪವನ್ನು ಅವು ಹೊಂದಿದ್ವು. ಅವುಗಳಲ್ಲಿ ಯಾದವನ ಅಂದರೆ ಯಾದವ ಕವಿಯ ಕಲಾವತಿ ಪರಿಣಯ, ಮುಮ್ಮಡಿ ಕೃಷ್ಣರಾಜ ಒಡೆಯರ ಸೌಗಂಧಿಕ ಪರಿಣಯ ಮತ್ತು ಕೆಂಪು ನಾರಾಯಣನ ಮುದ್ರಾ ಮಂಜೂಷ, ಈ ಮೂರು ಕೃತಿಗಳನ್ನು ಕನ್ನಡದ ಆರಂಭದ ಕಾದಂಬರಿಗಳ ಸ್ವರೂಪವನ್ನು ಇವುಗಳಲ್ಲಿ ನಾವು ಗಮನಿಸ್ಬೋದು. ಆರಂಭದ ಈ ಮೂರು ಕಾದಂಬರಿ ಸ್ವರೂಪದ ಕೃತಿಗಳಲ್ಲಿ ಮೊದಲ ಎರಡು ಯಾದವನ ಕಲಾವತಿ ಪರಿಣಯ ಮತ್ತು ಮುಮ್ಮಡಿ ಕೃಷ್ಣರಾಜರ ಸೌಗಂಧಿಕ ಪರಿಣಯ, ಇವು ಅದ್ಭುತವಾದಂಥ ರಮ್ಯಕಥೆಗಳು. ಇದರಲ್ಲಿ ದೇವತೆಗಳ ಮಾಟ ಮಂತ್ರಗಳ ಸಂದರ್ಭಗಳು ಕೂಡ ಉಂಟು. ಕಲಾವತಿ ಪರಿಣಯದಲ್ಲಿ ಒಂದು ಒಳ್ಳೆಯ ಕಥಾನಕ ಕೂಡ ಇದೆ. ಪಾತ್ರಗಳ ನಿರೂಪಣೆಯಲ್ಲಿ ಸಹಜತೆಯೂ ಕೂಡ ಇದೆ. ಇನ್ನು ಸೌಗಂಧಿಕ ಪರಿಣಯದ ಭಾಷೆ ಹೊಸಗನ್ನಡಕ್ಕೆ ಹತ್ತಿರ ಇದೆ.
ಮುದ್ರಾ ಮಂಜೂಷ ಸಂಸ್ಕೃತದ ಮುದ್ರಾರಾಕ್ಷಸ ನಾಟಕದ ಆಧಾರದ ಮೇಲೆ ರಚನೆಯಾಗಿದ್ದಂಥದ್ದು. ಇಲ್ಲಿ ನೇರ ಕಥಾನಕ ಇರೋದನ್ನು ನಾವು ನೋಡ್ಬೋದು. ಇದಿಷ್ಟು ಕನ್ನಡದ ಕಾದಂಬರಿ ಪ್ರಕಾರದ ಆರಂಭ. ಮುಂದಿನ ಹಂತದಲ್ಲಿ ಕನ್ನಡಕ್ಕೆ ಕಾದಂಬರಿ ಪ್ರಕಾರ ಅನುವಾದದ ಮೂಲಕ ಬರುತ್ತೆ. ಅದರಲ್ಲಿ ಯಾವ ಯಾವ ಭಾಷೆಯಿಂದ ಯಾವ ಕೃತಿಗಳನ್ನು ಯಾರು ಕನ್ನಡಕ್ಕೆ ಅನುವಾದಗೊಳಿಸ್ತಾರೆ, ಅದು ಕನ್ನಡಕ್ಕೆ ಬಂದಾಗ ಯಾವ ಹೆಸರನ್ನು ಪಡ್ಕೊಳ್ಳುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಧನ್ಯವಾದಗಳು.